ಮಾಡ್ಬಿಟ್ಟು ಜನಗಳನ್ನೆಲ್ಲ ಕೂಳ್ಗೆಡ್ಸ್ಬಿಟ್ಟ. ಇದನ್ನ ಮೊದಲೇ ಅವನಿಗೆ ಜೋಡಣ ಥರ ಹಾಕ್ಬೇಕಾಯ್ತು.
<laughs>
ಯಾರಿಗೆ? ಸಿದ್ದರಾಮಯ್ಯನ್ಗ, ಡಿ ಕೆ ಶಿವಕುಮಾರ್ಗೂ. ಹಾಗನ್ನಕ್ ಹೋದ್ರೆ ಕೇಂದ್ರ ಸರ್ಕಾರ ಮಾಡ್ ಕೇಂದ್ರ ಸರ್ಕಾರ ಮಾಡಕ್ ಹೋಗಿತ್ತಲ್ಲಿ
ಅವರಿಂದ ಅವರಿಂದ ಇವ್ರಿಗೆ, ಇವರಿಂದ ಅವ್ರಿಗೆ.
ಮಾಡಬಾರ್ದನ್ನೆಲ್ಲ ಮಾಡುವಂತ ಕರ್ನಾಟಕ ಸರ್ಕಾರ ಮಾಡೋದು. ಅವ್ನ್ ಕೊಡ್ತಾನ ಬಡ್ಜೆಟ್ನ ಕರೆಕ್ಟಾಗಿ, ನೀ ಕೊಡೋದ್ ಬೇಕಲ್ಲ ಇಲ್ಲಿ.
ಹಾ,
ನೂರ್ ಮೂವತ್ತಾರು ಸೀಟ್ ಇದ್ದಾರೆ, ನೀವು ನೀವೇ ತಿನ್ಕೋತಿದಾರೆಲ್ಲ ಎಲ್ಲ ಹಂಚ್ಕೊಂಡು ಬಂದದ.
ಎಲ್ಲಿ ಕೊಡ್ತಾರೆ? ಯಾರು ಬಡವರಾಗಿದ್ದಾರೆ ಹೇಳಿ? ಯಾರು ಬಡವರಾಗಿಲ್ಲ. ಅವ್ರ ಅವ್ರವ್ರ ಮಟ್ಟಕ್ಕೆ ಅವ್ರು ಸರಿಯಾಗವ್ರೆ. ದುಡಿಯೋ ಸುಮ್ಮ ದುಡಿತಾನೆ ಇರೋದು
ಭಾರಿ ತಲೆ ಕೆಟ್ಟೈತೆ ಇವತ್ತು ಜೀವನ ಮಾಡ್ಬೇಕಂದ್ರೆ ನಮ್ಮಂತೆಯವರು ಭಾರಿ ಕಷ್ಟ ಇದೆ. ಹೋದವನಿಗೆ ನಿಮ್ಮ ಮನೇಲಿ ನೀವು ನೀವಿದ್ರೆ ನಿಮ್ಮ ಮಗನಿಗೆ, ನಿಮ್ಮ ಹೆಂಗಸರಿಗೆ, ನಿಮ್ಮ ಮಗಳಿಗೆ, ನಿಮ್ಮ ಅಪ್ಪಿಂದರಿಗೆ, ನಿಮಗೆ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಎಲ್ಲ ಕೆಲಸ.
ಅವ್ರವ್ರಿಗೆ. ಹ್ಮ್. ಅಥವಾ
ನಾನು ಕೂಲಿ ಮಾಡ್ತೀನಿ, ಕೂಲಿ ಮಾಡೋನ್ ಮಗ ಹೋದ್ರೆ ಏನು ಮಾಡ್ತಿದೀಯಪ್ಪ, ಕೂಲಿನೇ ಮಾಡು.
ಅಥವಾ ಅಪ್ಪ ಎಮ್ ಎಲ್ ಎ, ಮಗಳೇ ಮಗಳೇ ಯಾವ್ದಾದ್ರು ಒಂದು ಅಧ್ಯಕ್ಷೆ, ಮಗ ಯಾವ್ದಕ್ಕಾರು ಒಂದು ಅಧ್ಯಕ್ಷೆ.
ಹಾಂ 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 ಅವ್ರಿಗೆ ಸಹ ಇನ್ಯಾರಿಗೂ ಇಲ್ಲ ಅವ್ರವ್ರಿಗೆ.
ಹಾ, ಅವ್ರವ್ರಿಗೆ ಅವ್ರವ್ರಿಗೆ ಕನಿಷ್ಠ ಈ ಪರೀಕ್ಷೆ ಬರೀತಾರಲ್ಲ, ಆ ಥರ ಬರೀಸ್ಬಿಟ್ಟು ಆಮೇಲೆ ಎಲೆಕ್ಷನ್ ನಿಲ್ಲಿಸ್ಬೇಕು.
ಹಾಂ ಹಾಂ
ಆ ಥರ ಬರೀಸ್ಬಿಟ್ಟು ಎಲೆಕ್ಷನ್ ನಿಲ್ಲಿಸ್ಬೇಕು. ಇವ್ರು ಇವ್ರೇ ಇವ್ರು ಇವ್ರೇ ಉದ್ಧಾರ ಆದ್ರೆ.
ಯಾತಕ್ಕೆ ಹೇಳ್ತೀರ? ಮಾತೆ ಹತ್ತು ಅಂದ್ರೆ ನೋಡಿ, ಓದಿಸಿ ದುಡ್ಡು ಕಟ್ಟಿ ನಿಮ್ಮ ಕೈಲಿ ಆಗಲ್ಲ ಅಂತಾರೆ. ಈಗ ಕಣ್ಲಿ ಮೆಡ್ರೈಸ್ತಳಿ ನಾವು ಓದಿಸಿ ಮಾಡಿ ಮಕ್ಕಳನ್ನ ತಕೊಂಡೋಗಿ ಕೊಟ್ರಿವಿ, ಅದನ್ನ ಬೆಲೆ ಇಲ್ಲದ ರೀತಿಗೆ ಅಲ್ಲೋದ್ರೂ ಬೆಲೆ ಇರಲ್ಲ.
ಹ್ಮ್, ಹೌದು.
ಎರಡೆರಡು ಜನಕ್ಕೂ ಬೇಡಪ್ಪ ಅನ್ಬಿಡ್ತಾರೆ. ಏನೋ ಮಾಡೋದು?
ಅಲ್ಲಿಗಿಂತ ಸ್ವಲ್ಪ ವ್ಯಾಪಾರ ಕಡಿಮೆ ಅನ್ಸುತ್ತೆ ನಿಮ್ಗೆ.
ಆ
ಅಲ್ಲಿಗಿಂತ ಸ್ವಲ್ಪ ವ್ಯಾಪಾರ ಕಡಿಮೆ
ವ್ಯಾಪಾರ ದೇವ್ರು ಎಷ್ಟು ಕೊಡ್ತಾನೆ ಅಷ್ಟೊತ್ತು ಮಾಡ್ತಾ ಇದು ಹಣೆ ಬರೀ
ಅಷ್ಟೇ ಅಲ್ಲ, ಅದ್ ಬಿಡಿ. ಹಾ,
ಏನ್ ಬೇರೆ ಇನ್ನೇನು ಮಾಡಕ್ ಹೇಳಕ್ಕಾಗ್ತದೆ.
ಇವತ್ತಿನ ಪರಿಸ್ಥಿತಿ ಒಬ್ಬ ಆಟೋ ಓಡ್ಸಕ್ ಹೋದ್ರೆ ನೂರು ಆಟೋ ತಗೊಂಡು ನಗರದಲ್ಲಿದ್ರೆ ಈಗ ಐದು ಸಾವಿರ ಆಟೋ ಅದ.
ಇನ್ನೂ ಜಾಸ್ತಿ ಅದ.
ಒಬ್ಬ ಒಂದು ಕೂಲಿ ಮಾಡಿ ವ್ಯಾಪಾರ ಮಾಡಬೇಕು ಅಂತ ಬಂದ್ರೆ ಎಳ್ನೀರ್ ವ್ಯಾಪಾರ.
ದಾಖಲಾತಿ ಇರೋದೇ ಒಂದ್ ನಾಲ್ಕು ಆಟೋಗೆ, ಇನ್ನೆಲ್ಲ ಬರೀ ಡಮ್ಮಿ. <laughs> ಯಾರು ಮಾಡ್ಸ್ಕೊಂಡ್ರ ದಾಖಲಾತಿನ?
ಹಾ ಹಾ ಎಳ್ನೀರ್ ವ್ಯಾಪಾರ ಮಾಡಬೇಕು ಅಂದ್ಬಿಟ್ಟು ನಾನು ಕೂತ್ಕೊಂಡ್ರೆ ನನ್ನ ದಂಡಕ್ಕೆ ಸಾವಿರ ಜನ ಸೇರ್ಕೋತಾರೆ.
ಯಾರು ಇಲ್ಲ. ಹಾ. ಹೌದು.
ಆ ಸಾವಿರ ಜನ ಸ್ವಲ್ಪ ಗಿರಾಕಿಗಳು ಅಂಟ್ಕೊಂಡ್ರೆ ಅಲ್ಲಿ ಹೋಗ್ತಾರೆ, ಎಲ್ಲರೂ ಅಲ್ಲಿಗೆ ಮುತ್ಕೋತಾರೆ ಹೇಳಿ.
ಹ್ಮ್. ಹೌದು.
ಹಿಂಗೆ ಒಂದು ಯಾವನ್ ಏನ್ ಕೆಲಸ ಮಾಡ್ತಾನೆ ನಾನು ಅದನ್ನೇ ಮಾಡ್ಬೇಕು.
ಮಾಡ್ಬೇಕು.
ಆಮೇಲೆ ಈ ಸಂಘ ಸಂಸ್ಥೆಗಳಲ್ಲಿ ಲಕ್ಷ ಕಟ್ಲೆ ಸಾಲ ಕೊಟ್ಬಿಡ್ತೀವಿ ಎಮ್ಕಳ್ಗ.
ಹ್ಮ್.
ಈ ಗೈತಿದ ನೋಡಿ ಗದ್ದ ಬೈಲಿ
ಹಾ.
ಅವ ಈ ಗಾರ ಕೆಲಸ ಕೂಲಿ ಕಾರ್ಮಿಕ ಮಾಡ್ತಿದಾರೆಲ್ಲ ಕುಡ್ಕೊಂಡು ಮಾಡ್ಕೊಂಡು ಮಾಡಬಾರ್ದಾದ್ಮೇಲೆ ಅವ್ರ ದುಡ್ಡ ಸಂಘದಿಂದ ಒಂದೊಂದು ಗಾಡಿ ತೆಗೆದು ಕೊಟ್ಬಿಡ್ತಾರೆ.
ಹ್ಮ್.
ಎಲ್ಲಿ ಹೇಳಿ ಇಲ್ಲಿ ಎಕ್ಸೆಲ್ಗಳ ಕಂಪ್ನಿಗಳಲ್ಲಿ ಲೋನ್ ತೆಗೆದು ಕೊಟ್ಬಿಡ್ತಾರೆ.
ಹೌದು. ಹೌದು.
ಲೋನ್ ಕೊಡ್ತಾರೆ ಹತ್ತು ಸಾವಿರ ಕಟ್ಟಿಲ್ಲ.
ಹ್ಮ್.
ಮಾರಿ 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 ಅವರು ಕಟ್ಟಬೇಕು.
<laughs>
ಮತ್ತೆ ಕುಡಿಯಕ ತಿನ್ನಕ ಇವನಿಗೆ ಕಸಬ್ ಗೊತ್ತಿಲ್ಲ ಹೇಳಿ.
ಹೌದು.
ತರಕಾರಿ ವ್ಯಾಪಾರ ಮಾಡ್ತೀನಿ, ನಾ ಹಣ್ಣು ವ್ಯಾಪಾರ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಇವರು ತಕ್ಕೊಳ್ಳೋದು.
ಹಾ. ಹಾ.
ಎಲ್ಲನೂ ತಿಂದು ಕುಡ್ಕೊಂಡು ಬಾರ್ಗಳಲ್ಲಿ ಬಿದ್ದಿರೋದು. ಅದಕ್ಕೆ
ಆಮೇಲೆ ಎಲ್ಲ ಸಣ್ಣ ಪುಟ್ಟ ಮಕ್ಕಳೇ ಕುಡಿತಾ ಇರೋದು, ದೊಡ್ಡವ್ರೇನಿಲ್ಲ, ಎಲ್ಲ ಸಣ್ಣ ಪುಟ್ಟ ಮಕ್ಕಳುಗಳೇ ಕುಡಿತಾ ಇರೋದು.
ಹಾ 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 ಬರೀ ಮಾಡ್ಬಿಟ್ಟು ಹೇಳಿ ಈಗ ಏನ್ ಚೆನ್ನಾಗ್ ಮಾಡ್ಬಿಟ್ರ ಸ ಪ್ರತಿಯೊಂದು ಸಂಘ ಸಂಸ್ಥೆ ಪ್ರತಿಯೊಂದು
ಸೊ ಎಷ್ಟು ಮುಂಚೆ ಯಾವ ಊರಲ್ಲಿ ಯಾರೋ ಒಬ್ಬ ಊರಲ್ಲಿ ಯಾರೋ ಒಬ್ಬ ಕುಡಿತಿದ್ದು, ಈಗ ನಾ ನಾನೇ ನೋಡ್ತೀನಿ.
ಈ ರಾಜಕಾರಣಿಗಳಂತ ಮೇಲ್ಗಡೆ ಸರ್ಕಾರದಲ್ಲಿ ಕಚ್ಚಾಡಿ ಕಚ್ಚಾಡಿ ಅವರು ಜನನೆಲ್ಲ ಕೂರ್ಗಟ್ಬಿಟ್ರು.
<laughs> ಹೌದು. ಹೌದೌದು. <laughs>
ಹಾ ಪ್ರತಿಯೊಂದು ಇದು ಮಾಡ್ಬಿಟ್ರು ಪಾಪ.
ಏನೋ
ಆಮೇಲೆ ಎಲ್ಲಾ ದೋಚವ್ರಿ, ಯಾರೇ ಬರ್ಲಿ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬಿಟ್ರೆ ಅವನು ಲಕ್ಷಾನ್ಗಟ್ಲೆ ದುಡ್ಕೊಬಿಡ್ತಾನೆ. ನೆಕ್ಸ್ಟ್ ಎಲೆಕ್ಷನ್ಗೆ ಬೇಕಲ್ಲ ಅವನಿಗೆ, ಅವನವನೇ ಅವನವನೇ ಗೆಲ್ತಿರ್ತಾನೆ, ಎಲ್ಲ ದುಡ್ದು ತುಂಬ್ಕತಾನೆ.
ಸರ್ಕಾರ ಬೇಡಿ ಸರ್, ವ್ಯವಸ್ಥೆನೇ ಬೇಡಿ, ತೆಗೆದು ಬಿಡಿ ಅದೆಲ್ಲ.
ಹಾ
ತೆಗೆದುಬಿಟ್ಟು ಒಬ್ಬ ಬಡ ಜನಗಳಿಗೆ
ಹಾ
ಅಥವಾ ನಿಲ್ಸ್ಬಿಟ್ಟು ಅದರ ಅವ್ರವ್ರ ಓಟು ಅವ್ರವ್ರ ಇರಲಿ ಅವ್ರ ಮನೇಲಿ ಕೈಲಾದವ್ರು ಮಾಡಿ, ಇಲ್ಲಾಂದ್ರೆ ಅವ್ರ ಕೂಲಿ ಹಾಕೊಂಡು ಜೈಕೊಂಡು ತಿಂತಾರೆ, ವ್ಯವಸ್ಥೆ ಮಾಡ್ತಾರೆ.
ಹೌದು. ಹೌದು.
ನಿಮ್ಮ ಓಟು ಬೂಟು ತಗೊಂಡು ಏನು ಮಾಡಬೇಕು
ಏನ್ ಮಾಡ್ರು?
ನೀವು ಪದವೀಧರರು ಯಾರೂ ಆಗಬೇಡಿ.
ಹ್ಮ್.
ಸರ್ಕಾರದವರು ಮಾಡ್ತಾರೆ, ಇರೋರು ನಾಲ್ಕು ಜನ ಕೂತಿರೋರು ಎಲ್ಲರಿಗೂ.
ಹೌದು.
ಈಗ ಪುಟ್ಟರಂಗ ಶೆಟ್ಟಿ ಚಾಮರಾಜನಗರ ಜಿಲ್ಲೆಯಲ್ಲಿ ಏನು ಮಾಡಿದ್ದಾನೆ
<laughs> ಏನು ಏನು ಇಲ್ಲ, ಏನು ಇಲ್ಲ.
ಹೇಳಿ? ಇಪ್ಪತ್ತು ವರ್ಷ ಆಯಿತು, ನಾಲ್ಕು ಬಾರಿ ಗೆದ್ದು ಏನು ಮಾಡಿದ್ದಾನೆ ಹೇಳಿ?
ಹಾ.
ಅಸೆಂಬ್ಲಿ ಒಳಗೆ ನಾಲ್ಕು ಮಾತಾಡೋದು ಬಂದದ. ಇಲ್ಲಿ ಬಂದು ಒಂದು ಆಫೀಸ್ಗಳಲ್ಲಿ ಒಂದು ಇನ್ನೊಂದ್ರಲ್ಲಿ ಏನು ಮಾಡ್ತಾ ಇದಾರಪ್ಪ, ಡ್ಯೂಟಿ ಏನು ಮಾಡ್ತಾ ಇದಾರೆ, ಕೆಲಸ ಯಾವ್ಯಾವ ನೌಕರಿ ಏನೇನು ಮಾಡ್ತಾ ಇದ್ದಾರೆ, ನಡೀತಾ ಇದ್ದಾರೆ, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಾಗಿ ಏನು ಮೆಡಿಸನ್ಗಳು ಬರ್ತದ, ಏನೇನು ವ್ಯವಸ್ಥೆ ನಡೀತಾ ಅದ, ಅಲ್ಲಿಗ ಸಚಿವ ಸ್ಥಾನ ಯಾರು ಮಾಡಿದಾನೋ, ಇಲ್ಲ ಇನ್ನೊಂದು ಆಫೀಸ್ಗೆ ಅಲ್ಲಿ ಯಾರು ಮಾಡಿದಾನೋ ಹೇಳಿ. ಏನು ಕೇಳಿದಾನೋ ಅವನಿಗೇನು ಗಂಧ ಗೊತ್ತು
ನಾ ಕಂಡೇ ಇಲ್ಲಪ್ಪ ಅವ್ರನ್ನ ಅಸೆಂಬ್ಲಿಲಿ ಒಂದ್ ಎರಡ್ ಒಂದ್ ಎರಡ್ ಸರಿ ನೋಡಿದೀನಿ.
ಹೇಳಿ? ಅವನಿಗೆ ಏನು ಗಂಧ ಗೊತ್ತು ಸರ್ ಚಾಮರಾಜನಗರ ಜಿಲ್ಲೆಯಲ್ಲೂ?
ಹ್ಮ್
ಇಪ್ಪತ್ತು ವರ್ಷ ಗೆಲ್ಸಿದಾರೆಲ್ಲ, ಮಾಡಿದ್ರೆಲ್ಲ ಏನಂತ ಬ್ರೋಕರ್ಗಳಿಗೆ, ಲೋಪರ್ಗಳಿಗೆ, ಡಾಪರ್ಗಳಿಗೆ ಮಾತ್ರ.
ಹ್ಮ್. ಏನು ಸು
ಈಗ ನೋಡಿ ಹೋಗಿ ಒಂದು ಕ್ವಾಟ್ರ್ ಹಾಕೊಂಡು ಮಲಗಿರ್ತಾನ ಅವ. ಸತ್ತದ ಕೆಟ್ಟದ ಯಾವ್ದಾದ್ರು ಬಂದ್ರೆ ಅಲ್ಲಿಗೆ ಹೋಯ್ತಾನ, ಒಂದು ಹಾರ ತಗೊಂಡು ಎರಡು ಸಾವಿರ ರೂಪಾಯಿ ಕೊಟ್ಟು
<laughs> ಹೋಯ್ತಾರ. ಎರಡ್ ಸಾವಿರ ರೂಪಾಯಿ <laughs> ಫಿಕ್ಸ್, ಎರಡ್ ಸಾವಿರ ರೂಪಾಯಿ.
ಹೇಳಿ.
ಹಾ
ಇನ್ನೇನು ಮಾಡ್ದನವ? ಇಲ್ಲ ಒಂದು ಈಗ ಇನ್ನೊಂದು ಈಗ ನಂಜಾಪುರದ ಒಂದು ಆ ಹುಲಿಗಳು ಚಿರತೆಗಳು ಬಂದ ಎಲ್ಲರೂ ಕರೆದ್ರೆ ಅಲ್ಗ ಬನ್ನಿ ಅಂದ್ಬಿಟ್ಟು ಪಬ್ಲಿಕ್ ಆಗಿ ಅಲ್ಲಿಗೆ ಹೋಗೋದು.
ಹಾ ಹಾ
ಅಲ್ಲಿ ಹಿಂಗೆ ಈಗ ಆಗಿದೆ ಅಂತ ಹೇಳಿ ಮಾತು ಹೇಳ್ಬಿಡೋದು, ಬಂದ್ಬಿಡೋದು, ಇನ್ನೇನು ಇಲ್ಲ.
ಹಾ.
ಅದು ಅರಣ್ಯ ಇಲಾಖೆಯವರು ಈಗ ಮಾಡ್ತಾರ ಹಾಗೆ ಮಾಡ್ತಾರ ಅದು ಇದು ಅನ್ನೋದು ಏನು ಕೇಳಬೇಡಿ.
ಹ್ಮ್.
ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ ಬಿಡಿ ದುಡ್ಡಿನ.
ಅವ್ರ ಆಫೀಸ್ನವ್ರು ಅವ್ರ ಏನೋ ಮಾಡ್ತಾರೆ, ಡಿಪಾರ್ಟ್ಮೆಂಟ್ನವ್ರು.
ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿಲ್ವೇಳೆ ಅವ್ರು ಮಾಡ್ತಾರೆ.
ಹಾ.
ಏನು ಇಲ್ಲ, ಮುಖ ತೋರಿಸೋದು, ಅಲ್ಲಿ ನಿಂತಿದ್ದು ಸುಮ್ಮನೆ ಬಂದ್ಬಿಡೋದು. ಆ ಇನ್ನೊಂದು ತಪ್ಪು ಹೋಗೋದು ಏನಾರು ಅಲ್ಲಿ ಗುಂಡಿ ಹೊಡತ್ತಿರಲ್ಲಿ ಹೋಗ ಅದನ್ನ ಆ ಗುಂಡಿ ಇದು ಮಾಡೋದು, ಅಲ್ಲಿ ನಿಂತಿರೋದು, ಮನೆಗೋಗಿ ಮನೆ ಕಳೋದು.
ಆದ್ರೂ ಹ್ಮ್. ಅದೇ.
ಇನ್ನೇನು ಮಾಡ್ತಾರೆ ಹೇಳಿವ್ರು?
ನಮ್ಗೆ ಎಮ್ ಎಲ್ ಎನೂ ಒಂದ್ ಅದವಿಲ್ಲ, ಎಂ ಪಿನೂ ಒಂದ್ ಅದವಿಲ್ಲ.
ಹಾಂ,
ಹ್ಮ್.
ಏನು ಮಾಡ್ತಾರೆ ಹೇಳಿವ್ರು ಇಲ್ಲಿ?
ಚಾಮರಾಜನಗರ ಜಿಲ್ಲೆ ಮಾಡ್ದವನು ಅವನ ಹೆಸರು ತರಲ್ಲ ಹೇಳಿ ಯಾರು. ತ್ಯಾಗ ಮಾಡಿದಾನೆ. ಕೋಟಿಗಟ್ಟಲೆ ಜನ ಇವತ್ತು ನೀರು ಕುಡಿತದ ಕಾವೇರಿ ನೀರ.
ಹೌದು.
ವಾಟಾಳು ಛಲ ಮಾಡಿ ಚಾಮರಾಜನಗರ ಜಿಲ್ಲೆನ ಅಭಿವೃದ್ಧಿ ಮಾಡ್ದ. ಮಹದೇಶ್ವರನ ಬೆಟ್ಟನ ತಮಿಳ್ನಾಡಿಗಿದ್ದದನ್ನ ಗುರ್ಸಿ ಜಿಲ್ಲಾ ಅಧಿಕಾರಿ ಮಾಡ್ದ.
ಕರ್ ಕರ್ನಾಟಕ ಮಾಡು. ಹೌದು.
ತಾಳ್ವಾಡಿಗೆ ಹೋದ, ಅದನ್ನ ಬಿಡ್ಸಕ್ ಮಾಡ್ದ. ಅಲ್ಲಿ ನಮ್ಮ ಜನ ಸರಿಯಾಗ್ನಿಲ್ಲ. ಅಲ್ಲೂ ನಮ್ಮ ಕರ್ನಾಟಕದ ಜನವೇ ಹೇಳಿ ಪೂರ ಇದ್ದದು.
ಹೌದು.
ದಿಂಬುಗಂಟು ಮಾಡೋನು ಕಪ್ಪೋಟ ಹಾಗೂ ಏರಿಸ್ತಾ ಅಲ್ಲಿ.
ಬಿಡ್ಲಿಲ್ಲ ಒಟ್ನಲ್ಲಿ.
ಹಾ, ಮಾಡ್ದ.
ಏನೋ ಒಂದ ಅದ ಮಾಡ್ದ. ಹಾ.
ಒಂದ್ ಕೆಲ್ಸನ ಇವನ್ ಜೂಮಂದರ್ ಮಾಡಕದ ಸರು
<laughs>
ಏನಪ್ಪ. ಈ ಲೈನ್ ಮ್ಯಾನು ಇಲ್ಲಿ ಜೋಡಿ ರಸ್ತೆ ಮಾಡಕ್ಕೆ ಎಷ್ಟು ತ್ಯಾಗ ಮಾಡಿದ್ದಾನೆ ಪ್ರತಿ ಒಂದಕ್ಕೂ. ಹರ್ಷ ಗುಪ್ತನ್ ಕಟ್ಕೊಂಡು ಇವ್ರುಗಳೆಲ್ಲ ಮೂರು ಇ ಸಿ ಆಫೀಸ್ ಜೀವಮಾನದಲ್ಲಿ ಯಾವ ನನ್ನ ಮಗ ಕಟ್ಸಕ್ಕಾಯ್ತಿತ್ತು ಸರ್ ಅದ.
ಆಯ್ತಿರ್ಲಿಲ್ಲ, ಆಯ್ತಿರ್ಲಿಲ್ಲ ಬಿಡಿ.
ಮದಿಕೆರೆ ಸೆಟ್ಟಿ ಹರ್ಷ ಗುಪ್ತ ಇವ ಇಲ್ದೇ ಹೋಗಿದ್ರೆ
ಆಯ್ತಿರ್ಲಿಲ್ಲ.
ಇಡೀ ಜೀವಮಾನದಲ್ಲಿ ಆಯ್ತಿತ್ತ ಸರು ವಿಧಾನಸಭೆ ಮಾಡಕ್ಕದ. ಇನ್ನು ಎರಡು ವರ್ಷ ಕೊಡಿ, ಇದು ಎರಡನೇ ಬೆಂಗಳೂರಲ್ಲ ಫಸ್ಟ್ ಬೆಂಗಳೂರು ಮಾಡ್ತೀನಿ ನಾವು ಹರ್ಷ ಗುಪ್ತ.
ಎರಡು ವರ್ಷ ಇದ್ಬಿಟ್ಟಿದ್ರೆ ಕೊಡ್ಲಿಲ್ಲ.
ಕೊಡ್ಲಿಲ್ಲ ಈ ಸೂಳ ಮಕ್ಕಳು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಕೆತ್ತಾಕ್ಬಿಟ್ರು. ಇನ್ನು ಎರಡು ವರ್ಷ ಕೊಡಿ ಅಂತ ಕೇಳ್ದ ಸರ್ ಅವರು. ಕಣ್ ನಾವೇ ಇದ್ದೇಳಿ ಅವತ್ತು ಅವ್ರನ್ನ ವರ್ಗಾವಣೆ ಮಾಡಾಗ ಹತ್ಬಿಟ್ಟಿವಿ.
ಹ್ಮ್ ಹ್ಮ್ ಹ್ಮ್
ಹನ್ನೆರಡು ಗಂಟೆ ರಾತ್ರಿ ನಾವು ಅಲ್ಲಿ ಕಾದಿದ್ದು ಕೂತಿದ್ದು
ಹೌದು.
ಡಿ ಸಿ ಆಫೀಸ್ನಲ್ಲಿ. ಇಲ್ಲಿ ಇದನ್ನೆಲ್ಲ ಚರ್ಚೆ ಮಾಡೋದು ಯಾವಲ್ಲ ಸಹ ಬೆಳಗ್ಗೆ ಹತ್ತುವರೆಯಿಂದ ಐದು ಗಂಟೆ ಗಂಟ ಅವನ ಚರ್ಚೆ ಮಾಡಿ ಕಾನೂನು ಮುಖ್ಯಸ್ಥ ಕಳಿಸ್ಬೇಕು ನೀವು.
ಹೌದು.
ಕದ್ದು ರಾತ್ರಿ ರಾತ್ರಿಗ ಮೀಟಿಂಗ್ ಇಟ್ಕೊಂಡು ಮಾಡ್ತವನ ಅವ್ರನ್ನ ಕಳಿಸಾಕ ಕರಿಕಲ್ನವರು ಇವರು ಅವರು ಎಲ್ಲ ಸೇರ್ಕೊಂಡು
<laughs> ಹ ಎಲ್ಲ ಸೇರ್ಕೊಂಡು ಹೌದು.
ನಾವು ಕಾದಿದ್ದು ಸಾವ ಎಲ್ಲವ. ನಾವು ಏನಂತಂದ್ರೆ ಯಾಕೆ
ಇನ್ನು ಇನ್ನೂ ಕೊಂಡಾಡ್ತಾರೆ ನೋಡಿ ಅವ್ರನ್ನ, ಹರ್ಷ ಗುಪ್ತಾ ಅವ್ರನ್ನ, ಮಧುಕರ್ ಶೆಟ್ಟಿ ಸಾಹೇಬ್ರನ್ನ.
ಮತ್ತೆ ಅವ್ರು ಮಾಡಿರೋ ಕೆಲಸನ ಇಡೀ ಜೂಮಂದಲ್ ಮಾಡಕ್ಕಲ್ಲ ತಿರೋಗ್ಬಿಟ್ರಲ್ಲ ಅವ್ರು ಮೈಕಲ್ ಸಟಿ.
ಇನ್ನೂ ಅವರು ಕೊರೋನಾ ಟೈಮ್ಲೇನ ಪಾಪ ತೀರೋಗ್ಬಿಟ್ರು.
ಬರೀ ಒಂದ್ ಚಡ್ಡಿನೂ ಒಂದ್ ಬನೀನು ಇಕ್ಕೊಂಡು ಕಾಲ್ ಸಾಗಣ್ಕ ಚಿಕ್ಕೋಳ ಚೂರ್ಣವತಿಗೆ ಲೋಡ್ ಕಾಲ್ ಸಾಗಣ್ಕ ಹಿಡಿತೀಯ ಕೆತ್ತಾಗಿಸ್ಕೊಂಬತ್ತೀವಿ ಹಿಂದಕ್ಕೆ. ಇವ್ರು ಮಾಡಕ್ಕಂತ ಹೇಳಿ ಅದ ಅಕ್ಕಿ ಲೋಡು ಯಾವ ಲೋಡ್ ಆಯ್ತಿರ್ಲಿ ಹಿಂದಕ್ಕೆ ಈ ವರ್ಷಕ್ಕೆ.
ಆಮೇಲೆ ಎಷ್ಟಕ್ಕಿ ಆ ಸೊಸೈಟಿಗಳಲ್ಲಿ ಎಷ್ಟು ತಿಂದ್ಕೊಬಿಡ್ತಿದ್ರು.
ಹಾ, ಜಪ್ತಿ.
ಹರ್ಷ ಗುಪ್ತಾ ಅವರು. ಹರ್ಷ ಗುಪ್ತಾ ಅವರು ಆಹಾರ ಇಲಾಖೆಗೆ ಆಯುಕ್ತರಾಗಿ ಹೋದ್ಮೇಲೆ ಎಷ್ಟು ಹಿಡ್ದಾಕ್ಬಿಟ್ರು.
ಹಾ, ಬಿಲ್ಡಿಂಗ್ ಈಗ ಎಷ್ಟು ಕೆತ್ತಾಕ್ತಾರೋ ಗೊತ್ತಾ ಇದ್ರೆ
ಹ್ಮ್. ಹೌದು.
ರೋಡ್ಗಳಲ್ಲಿ.
ಸಾಬ್ರುಗಳಲ್ಲಿ ಈಗ ಅಲ್ಲಿ ಯಾವ ಥರ ಕೆಲಸ ಮಾಡ್ತಿದ್ರು ಅಲ್ಲಿ ಎಲ್ಲವ ಆ ಮುಸ್ಲಿಮ್ಸ್ ಎಲ್ಲ ಕಡೆ ಕಡಿತರ ಅಲ್ಲಿ.
ಆ ಮಸೀದಿ ಆ ಮಸೀದಿ ರೋಡ್ಲಿ ಎಷ್ಟು ಮುಂದಕ್ಕೆ ಬಂದ್ಬಿಟ್ಟಿದ್ರು ಎಲ್ಲ ನಿಮ್ದು.
ಹಾಂ, ಈಗ ಎಷ್ಟು ಬಂದಿದ್ದಾರೋ ಮಾಡಿಯ ನಿಮ್ಮಂಥದ್ದು ಏನ ಆ ಮಾಸ ಥರ ನಿಲ್ಸಿಯ ನಿಮ್ಮಂಥ ರೋಡ್ಲೀಗ.
ಹಾ, ಗುಂಡ್ಲು ಆ ಗುಂಡ್ಲುಪೇಟೆ ಸರ್ಕಲ್ಲು, ಗುಂಡ್ಲುಪೇಟೆ ಸರ್ಕಲ್ಲು ಅಲ್ಲಿ ಎಷ್ಟು ಮುಂದಕ್ಕಿದ್ದರು ಯಾರ ಬನ್ನಿ ಚೇಂಜ್ ಮಾಡಿ.
ಹಾಂ, ಯಾವನು ಕೇಳಲ್ಲ, ಯಾವನು ಮಾತಾಡಲ್ಲ ಅಲ್ಲಿ.
ಹ್ಮ್
ಸಿದ್ದರಾಮಯ್ಯ ಮಾಡ್ತಾ ಇರೋದೇ ಅವ್ರಿಗಾಗಿ, ನಮ್ಮ ಇದಕ್ಕೆ ಮಾಡ್ತಾ ಇಲ್ಲ ಸರ್ ಅವರು. ಯಾಕಂದ್ರೆ ಮುದ್ರಾ ಇಲಾಖೆ ದುಡ್ಡು ಅವ್ರಿಗೆ ಫುಲ್ಲು.
ಹ್ಮ್
ಜಾಫರ್ ಶರೀಫ್ ಅಂತ ಅವನಲ್ಲ ನೋಡಿ, ಅವ ಒಬ್ಬ ಅಲ್ಲಿ ಸೇರ್ಕೊಂಡ್ರ ಅವ್ರ ಜೊತೆಗೆ ಆಡ್ದ ಆಟನೆಲ್ಲ ಮಾಡಿಸಿ ಮಾಡಿಸ್ತಾವ ನಾವು ಅಕ್ಕಪಕ್ಕದಲ್ಲಿ ಲೆಕ್ಕ ಹಾಕೊಂಡು.
ಹಾ ಹಾ, ಹೌದು.
ಅವರ ಜನಗಳಿಗೆಲ್ಲ ಬಂದನ್ನೆಲ್ಲ ಅವನೇ ಹೇಳ್ತಾ ಇರೋದಲ್ಲ.
ಹ್ಮ್
ಇವ್ರು ಸಾವಿರ ಜನ ಇದ್ರು ಅವ್ರಿಗೇನು ಬೇಕಾಗಿಲ್ಲ ನಮ್ಮ ಕರ್ನಾಟಕದ ಜನತೆ.
ಹೌದು
ಅಯ್ಯ ನಾವು ಬರೋದು ಬತ್ತಲ್ಲ ಬುಡ ಮಾಡ್ಕೊಳ್ಳಿ ಏನ.
ಹೌದು <laughs>
ಹಾಂ, ಅವನ ಮಾತಿಗೆ ಪಾಸು ಆಮೇಲೆ ಅಲ್ಲಿ ಜಾಫರ್ ಶರೀಫ್ ಹೇಳ್ತಾನಲ್ಲ ಇವನ್ಗೆ ಅರ್ಜೆಂಟಾಗಿ ಅವನಿಗೆ ಪಾಸ್.
ಹೌದು. ಹ್ಮ್ ಹ್ಮ್ ಹೌದು.
ಎಲ್ಲ ಪ್ರತಿಯೊಂದು ನಿಷ್ಠಾವಂತ ಅಧಿಕಾರಿಯನ್ನ ಸುಮ್ಮನೆ ಯಾರು. ಆಮೇಲೆ ಏನು ಹೇಳಿ ಜೆಂಟ್ಸ್ ಬಿಟ್ಬಿಟ್ರು ಈಗ ಆ ಲೇಡೀಸ್ಗಳಿಗೆ ತಿಗ ತೊಳೆಯೋದು ಬರೋಲ್ಲ, ಅವಳಿಗೆ ಆಫೀಸ್ ಕೆಲಸ ಕಸ ಗುಡ್ಸೋದು ಬರೋಲ್ಲ, ಅವ್ರಿಗೆ ಆ ಆಫೀಸ್ ಕೆಲಸ ಕೊಡ್ತಾರೆ.
ಹ್ಮ್ ಹಾ <laughs>
ನೀವು ಅಂತೀರ,
ಹೌದು.
ಆದ್ರ ವಾಸನೆ ಗೊತ್ತಿಲ್ಲ ಸರ್ ಈಗಿನವ್ರಿಗೆ ಕಾನೂನು.
ಏನಂದ್ರೆ ಏನ್ ಗೊತ್ತಿರಲ್ಲ, ಸೋಮ್ನೆ ಅಧಿಕಾರಿಗಳಾಗ್ಬಿಡ್ತಾರೆ.
ಹಾಂ, ಹೋಗಿ ಕೇಳಿ ಈಗ ಕೂತ್ಕೊಳ್ಳಿ ಒಬ್ಬ.
ಆಮೇಲೆ ಇಲ್ಲೇ ಹೋಗಿ ಡಿ ಸಿನೂ ಹೆಂಗಸ್ರುಗಳೇ, ಎಸ್ ಪಿ ಅವರು ಹೆಂಗಸ್ರುಗಳೇ, ಹಾಂ ಜಡ್ಜು ಅವರೇ.
ಹಾಂ ಹಾಂ, ಜಡ್ಜು ಅವ್ರಿಗೆ
ಏನ್ ನ್ಯಾಯ ಕೊಟ್ಟರು?
ಏ ಏನು ನ್ಯಾಯವಿಲಯದಲ್ಲಿ ಅವ್ರಿಗೇನು ಗೊತ್ತಿದೆ, ಏನು ಓದಿದಾರೆ ಅವರು, ಏನು ಗೊತ್ತಿದೆ?
ಹ್ಮ್
ಈಗ ನಿಮಗೆ ಇಡೀ ವರ್ಷಗಟ್ಟಲೆ ನೀನು ಪೂರ್ತಿ ಆ ನಂಬರ ಒಂದು ಕೋರ್ಟ್ನಲ್ಲಿ ಕೊಟ್ಟಾಗ ಯಾರಿಂದ ಯಾಕೆ ಬಂತು, ಎಲ್ಲಿಂದ ಯಾಕೆ ಬಂತು, ಯಾವ್ಯಾವ ರೀತಿ ಒಂದು ಏಳ ಯೋಗ್ಯತೆ ಹೋಗಿದೆಯಾ ನೋಡಿ ಇದ್ದಲ್ಲಿ ಇಲ್ಲ.
ಹ್ಮ್
ಅದು ಸುಮ್ಮನೆ ಕೂತ್ಕೊಂಡು ಇಲ್ಲಿ ಬರೆಯೋದು ತೊಳೆಯೋದು ಏನು ಈಗ. ಹಾಂ, ಕ್ಲಾಸ್ ಮಾಡಿ ಮೂರು ನಾಲ್ಕು ಕೇಸ್ಗೆ ಬಿಡಕ್ಕೆ ಅವಂದ ಇವನ್ಗೆ, ಇವಂದ ಅವನಿಗೆ,
ಹೋಗಿ ಅತ್ತಾಗೆ, ಹೋಗಿ ಅತ್ತಾಗೆ. <laughs>
ಬೇರೆದು ಗೊತ್ತಿರಲ್ವಲ್ಲ ಅವ್ರಿಗೆ ಕಷ್ಟ ಸುಖ. ಹಿಂದದಿಂದ ಯಾರು ಬಂತು, ಏನು ಎತ್ತ, ಘನತೆ ಗೌರವ ಏನು, ಕಾನೂನೇನು, ಸೃಷ್ಟಿ ಮಾಡಿದವ್ರು ಯಾರು, ಅವರಪ್ಪ ಯಾರು, ಅವ್ರ ತಂದೆ ತಾಯಿ ಯಾರು, ಹಾಂ ಏ ಅದೆಲ್ಲ ಕೇಳಕ್ಕೆ ಬರಬೇಡಿ.
ಹ್ಮ್
ನಾವು ಕೇಳೋ ರೂಲ್ಸು ನಾವು ಕೇಳ್ತೀವಿ ಅಷ್ಟೇ.
ಸಾಕ್ಷಿ ಸಾಕ್ಷಿ ಅಷ್ಟೇ ಅವ್ರಿಗೆ, ಏನು ಬೇಡ.
ಹಾಂ, ಸಾಕ್ಷಿ ತಾನೇ ಏನು ಹೇಳ್ತಾನೆ ಸಾ,
ಅಲ್ವಾ?
ಅದೇ ಕೆಲಸ ಈಗ ನೀವು ಹುಟ್ಟೋದು ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕ ಮರಿ ಎಲ್ಲ ವಂಶ ವೃಕ್ಷ ಕೊಟ್ಟಿರೋದು ಒಳ್ಳೇದು ಕೆಟ್ಟದ್ದೆಲ್ಲವ.
ಹೌದು.
ಇವತ್ತು ಬಂದು ಒಬ್ಬ ಸಾಕ್ಷಿ ಲಂಚ ಇಸ್ಕೊಂಡು ಒಂದು ಇಪ್ಪತ್ತು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ರೆ ಅವ ಹೇಳ್ತಾನೆ ದುಡ್ಡು ಇಸ್ಕೊಂಡು.
ಹ್ಮ್.
ಅವನು ಮತ್ತೆ ಕೋಟ್ಯಂತರ ರೂಪಾಯಿ ಪದಾರ್ಥ ಲಾಸ್ ಆಗದ ಅವನ ಮನೆದು ಹೇಳಿ.
ಹೌದು.
ಕಾನೂನು ಇರೋದು ಈಗ ಇವ್ರು ಮಾಡ್ತಾರೋ.
ಇ- ಇ- ಇರೋರ್ಗೆ ಕಾನೂನು, ಇಲ್ದಿದವ್ ಸುಮ್ನೆ ಹೋಯ್ತಿರೋದು.
ಹಾಂ ಹೌದು.
ಹ್ಮ್.
ಹಾಂ, ಮಾಡಲ್ಲ ಸರ್ ಆದ್ಮೇಲೆ ಯಾವ ಕೋರ್ಟ್ಗೆ ಹೋಗಿ ಯಾವ ಇದಕ್ಕೆ ಹೋಗಿ ಲಾಯರ್ಗಳು ಬರೀ ದುಡ್ಡು ಮಾಡೋದು ಆಮೇಲೆ.
ಹ್ಮ್. ಹಾ, ಹೌದು, ಅದು ನಿಜ ಬಿಡಿ.
ಹ್ಞೂ
ಅದು ನಿಜ. ಯಾರಪ್ಪ ಬೇಗನೆ ಕೇಸ್ ಗೆದ್ದು ಕೊಡೋರು? ಯಾರು?
ಸರ್, ನಾವು ಅವ್ರ ಜೊತೆಲಿ ಹೊಡೆದಾಡಿ ಹೊಡೆದಾಡಿ ಸಾಕಾಗದ ಸರ್.
ಹ್ಮ್.
ಹದಿನೆಂಟು ಹತ್ತೊಂಬತ್ತನೇ ವರ್ಷ ಈಗ ನಾನು ಯಾಜ್ಯ ಮಾಡೋಕೆರಿಗೆ ಕೇಸ ಹೊಸಿ ಅಲ್ಲ, ಹತ್ತೊಂಬತ್ತು ವರ್ಷ ಆಯ್ತು ನಾವು.
ಹಾ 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 ಹಾ. ಹಾ.
ಹತ್ತೊಂಬತ್ತು ವರ್ಷದಿಂದ ಸೊತ್ತು ಯಾರ್ದು?
ಹ್ಮ್.
ನಮ್ಮ ತಾತ ಪಿತ್ರಾರ್ಜಿತ ಆಸ್ತಿ ಹೇಳಿ ಅದು.
ಹಾ.
ಮತ್ತೆ ಅದಕ್ಕೆ ಆ ಜಮೀನಿಗೆ ಒಬ್ಬ ಏನ್ ಮಾಡಿದಾನೆ, ಬಣಬಿಗೆರೆಯವನು ನಗರದವನು, ಈ ಜನರಲ್ ಸ್ಟೋರ್ ರಂಗಸ್ವಾಮಿ ಗೊತ್ತೇ ನಿಮಗೆ, ಅಂಗಡಿ ಪಚ್ಚ ಪೋಡ್ಲಲ್ಲಿ ಹಾಕಿದ್ಮೇಲೆ ಅವನ ಮಗ ಕೃಷ್ಣಮೂರ್ತಿ, ಅವೇನ್ ಮಾಡಿದಾನ, ನಮ್ದು ಅಂತ ಜಮೀನ್ಗೆ ಹೋಗಿದಾನೆ ಇದ ಮಾರಕ ಸೇಲ್ಸ್ಗೆ.
ಹ್ಮ್. ಹ್ಮ್. ಹಾ ಹಾ. ಅಲ್ಲಿತ್ತಲ್ಲ. ಹ್ಮ್. ಹ್ಮ್.
ನಮಗೂ ಅದು ಪೂರ್ವಿಕ ಸೊತ್ತು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲವ ಒಬ್ರು ಬಂದಿಲ್ಲ, ಅದಕ್ಕೆ ಮಾಲ್ ಬಿದ್ದದ.
ಹಾ. ಹ್ಮ್.
ಇವ ಮಾರಕ್ ಹೋಗಿದ್ದ.
ಹ್ಮ್.
ಅಲ್ಲಿ ಏನ್ ಮಾಡಿದ್ರು ಆಫೀಸ್ನಲ್ಲಿ, ರೇ ಇದು ಕರಿಬೆಳಗ್ ನಾಯಕ ಪುಟ್ರಂಗ್ ನಾಯಕ ಅನ್ನೋರ್ದು ಹೆಸರು, ಇವ ಬಣದಿಗ್ ಸೆಟ್ರವನ್ಗ ಜಮೀನು ಯಾಕೆ ಬಂತಿದ್ದು, ಇವ ಮಾರಕ್ ಹೋಗನ್ನಲ್ಲವ, ಕರೆ ಕ್ರಾಯ ಮಾಡಕ ರಿಜಿಸ್ಟ್ರ ಅಂತ ಕೇಳಿದ್ರು.
ಹಾ. ಹ್ಮ್.
ಆಗ ನೋಟಿಸ್ ಕಳಿಸ್ರು ಇಶ್ಯೂ ಮಾಡಿ, ಸೊತ್ತು ನಮ್ದು ಸ್ವಾಮಿ, ನಮ್ದು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ವಂಶ ವೃತ್ತ ಹಾಕಿ ಇನ್ನೂ ರೆಕಾರ್ಡ್ ಮಾಡ್ಕೊಂಡು ಮಾಡಿಲ್ಲ, ಎಲ್ಲ ಒಟ್ಟಿಗೆ ಬಿದ್ದಿದೆ ಅದು, ನಮ್ಮ ತಾತನಿಗೆ ಜೀವನಾಂಶ ಹುಟ್ಟಿದ್ದು ನಮ್ಮ ಅಜ್ಜಿಗ ಅಂತ ಹೇಳ್ದು.
ಹ್ಮ್. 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 ಹಾ. ಹಾ.
ಆಗ ಹೋಗಿ ನೋಡ್ದೆ ಏಳ ಗಂಟ, ಇಲ್ಲ ಇಲ್ಲ ನಾವೇ ತಕೊಂಡಿರೋದು ಕ್ರಾಯಿಕ ಇದು ನಮ್ಗೆ ಅಂದ್ಬಿಟ್ಟು ಅವ ಕ್ರಾಯಿಕ ಮಾರಕ ಇವ್ರದ್ದು ಕೃಷ್ಣಮೂರ್ತಿ ನಂಜುಂಡಸ್ವಾಮಿ ಕುದುರೆ ಸುಬ್ನ ನಂಜುಂಡಸ್ವಾಮಿ ಅವ್ರ ಹತ್ರ ಇಪ್ಪತ್ತು ಲಕ್ಷ ರೂಪಾಯಿ ತಗೊಂಬಿಟ್ಟ ನಂಗೆ ಅವ, ಅವ್ರ ತಪ್ಪು.
ಹ್ಮ್. ಹ್ಮ್. ಹಾ ಹಾ. ಹ್ಮ್. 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 ಹ್ಮ್.
ಆಗ ನಾನೇನು ಮಾಡಿದೆ ಹೇಳಿ ಹೋದೆ, ರಿಜಿಸ್ಟರ್ ಆಗಬೇಕು ಈಗ ಅವನಿಗೆ ಆಗೋಗ್ಬಿಡ್ಬೇಕು ಇವತ್ತು ನಾಲ್ಕು ಗಂಟೆ ನಾಲ್ಕೂವರೆಲ್ಲಿ ರಿಜಿಸ್ಟರ್ ಆಯ್ತದ, ಇನ್ನು ಹತ್ತು ನಿಮಿಷ ಅದ.
ಹಾ. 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 ಹಾ.
ಅಷ್ಟ್ರಲ್ಲಿ ಗೊತ್ತಾಗೋಯ್ತು ನನಗೆ. ಓ ಓಡ್ದು ಇಲ್ಲಿಗ ತಾಲೂಕು ಆಫೀಸ್ಗೆ ಬಂದ್ಬಿಟ್ಟು ಬಂದು ಆಗ ಮೇಡಮ್ ಏನು ಹಾಂ ಇದು ಯಾರ್ದು ರಿಜಿಸ್ಟರ್ ಮಾಡ್ತಾ ಇದ್ದಾರೆ ನೀವು?
ಹಾ. ಹ್ಮ್.
ನಂಜುಂಡಸ್ವಾಮಿ ಅವ್ರಿಗೆ ಕೃಷ್ಣಮೂರ್ತಿ ಅವರು ಬರೆದು ಕೊಡ್ತಾ ಇರೋ ರಿಜಿಸ್ಟರ್ ಕಾರ್ಡ್ ಎಲ್ಲ ಸೈನ್ ಹಾಕೋ ಹೋಗೋದ್ರಲ್ಲಿ ಎಲ್ಲ ಮಾಡಿ ಬರೆದು ತೋರ್ದು.
ಹ್ಮ್. ಹ್ಮ್. ಹಾಂ ಹಾಂ ಹಾಂ.
ಆಗ ಯಾರಪ್ಪಂದು ಮಾಡ್ತೀರಾ ನೋಡಿ, ಇದ ಮಾಡಿದ್ರೆ ನೀವು ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ ಎಷ್ಟದ ಅದನ್ನೆಲ್ಲ ಫೋರ್ಜರಿ ಮಾಡ್ಬೇಕಾಯ್ತ ಅಂದು.
ಹ್ಮ್. ಹ್ಮ್. ಹ್ಮ್.
ಯಾಕಪ್ಪ ಅಂದು, ಸೊತ್ತು ನಮ್ದು ಮರದು, ಕರೆ ಬೆಳಗ್ ನಾಯಕ ಪುಟ್ರಂಗ ನಾಯಕ ನಮ್ಮ ಪಿತ್ರಾರ್ಜಿತ ಆಸ್ತಿ ನಮ್ಮ ತಾತ.
ಹ್ಮ್. ಹಾಂ.
ಇವನು ಮೊದಲು ಕೊಟ್ಟವ್ರು ಯಾರ ಕೇಳಿ ಕೃಷ್ಣಮೂರ್ತಿಗೆ, ಯಾರು ಬರ್ಕೊಟ್ಟಿದ್ದಾರೆ ತಕೊಂಬನ್ನಿ ಪೇಪರ್ ನಿಂತೈತೆ.
ಹಾಂ.
ಆಗ ಈಚೆಗೆ ಬಂದ, ಏ ಬೋಳಿ ಮಗನೇ, ನಮ್ಮ ತಾತ ಬರ್ಕೊಟ್ಟಿದಾನ, ನಮ್ಮ ಅಪ್ಪಿಂದ್ರ ಬರ್ಕೊಟ್ಟಿದಾರ, ನಾವು ಬರ್ಕೊಟ್ಟಿದ್ದಾವ ನಿಂಗೆ.
ಹಾಂ. ಹ್ಮ್.
ಇದೇ ತಾಲೂಕು ಆಫೀಸ್ ಮುಂದೆ ಬಹಿರಂಗ ಸಭೆ.
ಹ್ಮ್.
ಆಗ ನೀ ನಂಜುಂಡಸ್ವಾಮಿ ತೋರಿಸಿದ್ರೆ, ನಂಜುಂಡಸ್ವಾಮಿ ನಾನು ಇಪ್ಪತ್ತು ಲಕ್ಷ ಕೊಟ್ಟಿನಪ್ಪ, ಇಪ್ಪತ್ತು ಗುಂಟ ರಿಜಿಸ್ಟರ್ ಮಾಡಿಸ್ಕೊತಾವನೇನು.
ಹಾಂ. ಹ್ಮ್.
ಯಾರ ಅಪ್ಪಂದು ಮಾಡಿಸ್ಕೊತಾ ಇದ್ದೀರಿ ನೀವು? ಜಮನಷ್ಟವ್ರು ರಂಗಸ್ವಾಮಿ ಅವ್ರ ಅಪ್ಪ ಮಾಡಿದರೆ ಆ ಸೊತ್ತು ಇದ್ರೆ ನೀವು ಮಾಡಿಸ್ಕೊಳ್ಳಿ, ಇದು ನಮ್ಮದು ಸೊತ್ತು, ಪಿತ್ರಾರ್ಜಿತ ಆಸ್ತಿ, ಮಾಡಕ್ ನೀವ್ಯಾರ್ರಿ ಅಂದು ಯಾರಿಗೆ?
ಹ್ಮ್. ಹ್ಮ್. ಹಾಂ.
ನಂಜುಂಡಸ್ವಾಮಿಗೆ.
ಹಾಂ.
ಆಗ ಇಲ್ಲ ಆ ಅಂತಂದ್ರು. ಸರಿ ಇಲ್ಲ ಅಂದ್ರೆ ಮಾಡ್ತೀನಿ ನೋಡು
ಹ್ಮ್.
ಅಂತ ತಡ್ಕ ಆಗೋಯ್ತು, ನಿಲ್ಸ್ಬಿಟ್ಟೆ.
ಹ್ಮ್.
ಆಗ ಹನ್ನೆರಡು ದಿನ ಗಂಟ ಕಾದಿವರು ಕಾರ್ಯಕ್ರಮ ಅಂತವ್ರಲ್ಲಿ ಎಲ್ಲ ರೌಡಿ ಜಮ್ಗಳು ಮಾಡ್ಕೊಂಡು ಅಲ್ಲಿ ತಾಲೂಕು ಆಫೀಸ್ ಮುಂದೆ ಕಟ್ಟನು ಅವ ಅವನೇ ಇದ್ದು, ಇನ್ನೊಬ್ಬ ನಮ್ಮೂರವನ್ನೇ ಪುಟ್ಟ ನಾಯಕ ನಾನು ಎತ್ಕಟ್ಟನು, ಅವನ ಮಗ ಮಾದೇವ ನಾಯಕ,
ಹಾಂ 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 ಹಾಂ. ಹಾಂ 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 ಹಾಂ. ಜೊತೆಗಿದ್ದವ್ರೆ. ಹಾಂ. ಹಾಂ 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 ಹಾಂ. ಹ್ಮ್.
ಅವನ್ ತಂದು ನಿಲ್ಸಾನೆ ಇವ.
ಹಾಂ.
ಆಗ ನಾನೇನು ಮಾಡಿದೆ ಹೇಳಿ, ಇಂಜೆಕ್ಷನ್ ಆರ್ಡ್ರು ಫ್ರೀಯಾ ತಕೊಂಬಂದು ಹೋಗಿ
ಹ್ಮ್. ಹ್ಮ್.
ಕೊಟ್ಟು ಅದ್ರ ಮೇಲೆ ಟೀ ಹಾಕಿ ತಕ್.